ನಮ್ಮ ಅಪ್ಪಗ ಐತಲ್ಲ, ಒಬ್ರರ ಕಾಕ ಅಣ್ಣ ಅಂತ ಒಬ್ರರ ಕರೀತಾರ. ಬರೀ ಎಲ್ಲಿ ನೋಡಿದ್ರು ಬರೀ ಮಾಮ ಮಾಮ ಮಾಮ, ಬರೀ ಮಾಮನ ಅನ್ನೋದಾಗೈತಿ.
ನೋಡ ಹುಡುಗಿ, ನೀ ನೋಡಾಕದಿ ಎರಡು ಚಂದ. ಈ ಧರ್ಮ ಮಾಮನ ತಿಳಿಬೇಡ ಹುಡುಗಿ ಹಗರ, ನಿನಗೈತಿ ಬಾಳ ಅಂದ್ರ ಬಾಳ ಪಗರ. ಯಾಕಂದ್ರ ನಮ್ಮ ಕುರುಬರು ದಡ್ಡ್ಯಾಗ ಅಂದ್ರ ನಿನ್ನಂಗ ಯಾರು ಇಲ್ಲ ತಿಂಡಿ ಪಿಗರ.
ಹೌದಾ? ಅಷ್ಟು ಚಂದದಿನಿ ನಾನು.
ವಾವ್.
ಹೂವಿನ ಬಾಣದಂತೆ, ಗಾಳಿಯ ತಾಳದಂತೆ, ಹಾಡಿದ ಸಾಲಿನಲ್ಲಿ ಒಂದು ಪ್ರಾಣದಂತೆ, ಶೀತ ಬಾರದಂತೆ ಬಂದ ನೀನು, ನೀ ಬಂದ ಮೇಲೆ ಬಾಕಿ ಮಾತೇನು?
ಹಿಂಗ ಬಾಳ ನೋಡಿಬೇಡ, ನನ್ನ ಮುಟ್ಟಬೇಡ. ಯಾಕಂದ್ರ ನಾನು ಹೆಂಡತಿ ಹೇಳಿ ಕಳಿಸ್ಯಾಳ ನನಗ, ಬಾಳ ನೀ ಮುಟ್ಟಬೇಡ ಅಂತ.
ಯಾರು?
ನಾನು ಹೆಂಡತಿ ಬಾಳ ನೀ ಮುಟ್ಟಬೇಡ ಅಂತೇಳ.
ಮದ್ವಿನ ಆಗೈತ ನಿಂದ?
ಯಾರ್ದ?
ನಿಂದ.
ನಾನು ಮದುವೆ ಆಗೈತೆ ಅಂತ ಕೇಳಬೇಡ.
ಯಾಕ?
ಹಾ, ನೀನು ರೆಡಿನ
ಎದಕ್ಕ?
ಹಂಗ.
ಅಲ್ಲ, ನಾನು ಅಷ್ಟು ಚಂದದಿನ ಅಂದ್ರ ನಿಂತಾಕ ಯಾವ್ಯಾವ ಪೆನ್ನದ ತೆಗೆದು ತೋರಿಸು.
ಹಾ ಹಾ. ನನ್ನ ಕಡೆ ಕರಿ ಮಸಿ ಪೆನ್ ಒಂದೈತಿ ನೋಡಿ, ಏನ್ ಮಾಡಕಿ ತಗೋತೇನ?
ಅದು ಬ್ಯಾಡ ನನಗ.
ಮತ್ತೆ ಯಾವ್ದು ಬೇಕಾ?
ನಂಗಿನ್ನ ಅದಾವ ತೋರಿಸ್ ಬ್ಯಾರೆ.
ಅವನ್ನೆಲ್ಲ ಆಗಲೇ ಹೇಳಿಲ್ಲ, ಕೊಳೆ ಹೇಳುದ.
ಏ, ಅಷ್ಟು ವೆರೈಟಿ ಪೆನ್ ಅದು ನಿನ್ನ ಕಡೆ?
ಹಾ, ನೋಡು ಹುಡುಗಿ, ನನ್ನ ಕಡೆ ಕರಿ ಮಡ್ಡಿ ಕರಿ ಮಸಿ ಪೆಣ್ಣು ಐತೆ. ನನ್ನ ಕಡೆ ಕರಿ ಮಸಿ ಪೆನ್ ಅಷ್ಟೇ ಅಲ್ಲದ ಕೆಂಪು ಮಸಿ ಪೆಣ್ಣು ಐತೆ, ರ್ಯಾಕ್ಸ್ ಪೆಣ್ಣು ಐತೆ, ರೆಡ್ ಪೆಣ್ಣು ಐತೆ. ಅದು ಬಿಟ್ಟ ನಂದು ಎಷ್ಟು ಉದ್ದ ಐತೆ ಕರಿ ಕಡ್ಡಿ ಪೆಣ್ಣು ಐತೆ. ಯಾವ್ದು ಬೇಕು ತಗೋತೇನ?
ಏ ಹುಡುಗ, ಬಾಳ ಅಂದ್ರೆ ಬಾಳ ವೆರೈಟಿ ಪೆನ್ ಅದ ಬಿಡು ನಿನ್ನ ಕಡೆ ಹಂಗಾದ್ರ.
ಹೌದು ನೋಡು ಹುಡುಗಿ, ಒಂದ್ ಸಲ ಈ ಧರ್ಮ ಮಾವನ ಪೆನ್ ಯೂಸ್ ಮಾಡಿ ನೋಡ, ಮುಂದಿನ ಟೋಪರ್ ತೆಗೆದ ಬರಿಯಾಕ ಚಾಲೂ ಮಾಡಿದೆ ಅಂದ್ರ ನಿಂದು ದಡಲ್ನ ತುಂಬೇ ಬರ್ತೈತಿ ಎಲ್ಲ.
ಏ ಹುಡುಗ, ಗಟ್ಟಿ ಐತಿಲ್ ನೋಡ್ಕೊ ನಿನ್ನ ಪೆನ್ನಿನ ಕಡ್ಡಿ.
ಹಾ
ಬಾಳ ಹಗುರ ಅಂತ ತಿಳ್ಕೊಬೇಡ ಈ ಗಿಡ್ಡಿ.
ಹಾ.
ಮುರಿದ ಕೈಯಾಗ ಕೊಡ್ತೀನಿ ನಿನ್ನ ಕರಿ ಕಡ್ಡಿ.
ಏ ಹುಡುಗಿ, ಒಂದ್ ಸಲ ಕೊಟ್ಟು ನೋಡ ನಿನ್ನ ಕುರಿ ದಡ್ಡಿ, ಆ ಕುರಿ ದಡ್ಡ್ಯಾಗ ಮೇಯಾಕ ಬಿಡುತ್ತೆ ನನಗಿಟ್ಟು ಉದ್ದದ ಕರಿ ಕಡ್ಡಿ. ಯಾಕಂದ್ರ ಇದ ಮಾನಮಿ ತಂಡ್ಯಾಗ ನೀನು ಗಿಂಡಿ ಕಣಲ್ ಅನಿಸ. ಏ ಎತ್ ನೋಡ, ಆಡೇ ಬರ್ತಾನ ಹುಡುಗಿ ಕಬಡ್ಡಿ.
ಅವೆಲ್ಲ ಆಗಲ್ ಬಿಡ, ಆಗಂಗಿಲ್ಲ.
ಯಾಕ? ಹ?
ಅಲ್ಲ, ಮತ್ತ ನನಗೆ ಯಾವ ಸೂಟ್ ಅಕ್ಕವ ಅಂತ ಚಲೋ ಪೆನ್ ಕೊಡು ನನಗ.
ಕರಿ ಬಿಸಿ ಪೆನ್ ತಗೋ ತಗೋ.
ಏ ಬ್ಯಾಡಿದು, ಎಲ್ಲ ಸೋರ್ತೈತಿದು.
ಒಟ್ಟ ಸೋರುದ್ರ ಒಟ್ಟ ಆಗಿ ಬರಲ್ಲ ನಿನಗೆ.
ಏ ದೋಸ್ತ, ನನಗ ಸೋರೋದಂದ್ರ ಒಟ್ಟ ಒಟ್ಟ ಆಗಿ ಬರಂಗಿಲ್ಲ ನನಗ.
ಓಲೋ ಮಾಳು ಮಾಮ ಒಟ್ಟ ಸೋರುದಂದ್ರ ಆಗಿ ಬರಲ್ಲ ನೋಡಿ, ಹೆಂಗ್ ಮಾಡುದು ಈಗ? ಹಾ, ಅದಕ್ಕೆ ಸೋರೋದ್ರಾಗಿರ್ತೈತಿ ಹುಡುಗಿ ಮಜಾ. ಗುರುವಾರ ದಿವಸ ಐತಿ ನಿನ್ನ ಕಾಲೇಜ್ ರಜಾ, ಉಡಸ್ತ ನಿನ್ನ ತಲೆಗೆ ಪ್ರೀತಿ ರಜಾ, ನನ್ನ ಮನಸ್ಸೈತಿ ಹುಡುಗಿ ತಾಜಾ. ಏ ಆತ್ ನೋಡ್ಬೇಡ, ಇತ್ತು ನೋಡ.
ಹೇಳು.
ನನ್ನ ಮನಸ್ಸೈತಿ ತಾಜಾ, ನೀನೇ ನನ್ನ ರಾಣಿ, ನಾನೇ ನಿನ್ನ ಹೃದಯದ ರಾಜ.
ಏ ಹುಡುಗ, ಕೇಳಿಲ್ಲ.
ಹಾ.
ನಾ ನಿನ್ನ ಪ್ರೀತಿ ಗೀತಿ ಮಾಡಂಗಿಲ್ಲ.
ಹಾ.
ಯಾಕ ಗೊತ್ತನ? ನಾನು ಕಾಲೇಜಿಗೆ ಹೋಗಿ ಸಾಲಿ ಓದಿ ನಾ ಇನ್ನ ಬಾಳ ಸಾಲಿ ಕಲಿಬೇಕು.
ಹ್ಮ್. ಹಾ. ಹ್ಮ್.
ಪ್ರೀತಿ ಗೀತಿ ಎಲ್ಲ ಮಾಡಂಗಿಲ್ಲ ನಾನು.
ಹಾ, ಮತ್ತೇನ್ ಮಾಡಕ್ಕೆ?
ಸಾಲಿ ಕಲಿತೀನಿ.
ಡೈರೆಕ್ಟ್ ಗಜ್ಮಾ ಮಾಡಕ್ಕೆ.
ನಮ್ ಡೈರೆಕ್ಟ್ ಗಜ್ಮನೆ.
ಹಾ, ನೋಡಲ್ಲಪ್ಪ, ನಾವು ಗಜ್ಮಾ ಅಂತಕ್ಕಿದ. ಅದಕ್ಕೆ ಹುಡುಗಿ ನೋಡು, ನಿನ್ನಂತ ಸ್ವಾದರ ಸೊಸಿಗೆ ಬೇಕಂತ ನಾನು ಸ್ಪೆಷಲ್ ಆಗಿ ರೆಡಿ ಮಾಡಿದ್ದ ನನ್ನ ಕರಿಮಿಸಿ ತಂದೈತಿ. ಅಂದಂಗ ತಗೋಲ್ಲಪ್ಪನ, ನೋಡಿ ಹೆಂಗೈತಿ ನೋಡ್ದ. ಬರೈತ್ಯಾ?
ಚಲೋ ಐತೆ.
ಹಾ, ಹಿಚ್ಚಕ ಬ್ಯಾಡ. ಹಿಚ್ಚಕ ಬ್ಯಾಡ.
ಇಚ್ಕಿಲ್ ನಾನು. ಹಿಂಗ ಹಿಡ್ಕೊಂಡೇನ್ ಕೈಯಾಗ.
ಹಿಚಕಿದೆ ತುಕೋ, ಹಿಚಕಿದೆ.
ಏನಾಗತ್ತ?
ಮೂತೈತೆ ಅಂಬದ.
ಕರೆಂಟ್ ಶಾಕಿನ ಹೊಡಿತಲ್ಲ ನಿನಗ.
ಹಂಗ ಮಾಡ್ತಾನ ಮತ್ತ. ಹಾ.
ಕರೆಂಟ್ ಶಾಕಿನ ಹೊಡೆದೈತ್ ಮತ್ ನಿನಗ.
ಯಾಕದ ಯಾಕೆ ಹಿಂಗಿದಲ್ಲ ನಮ್ಮ ಭೀಮ್ಶಾನ ಅಂತವನ ಕರೆಂಟ್ ಸಾಕು ಹೊಡೆದ್ರ ಅದಕ್ಕೆ.
ಮತ್ ಹೇಳಕ್ ಆಗಂಗಿಲ್ಲ, ಹೊಡೆದಂದ್ರ ಏನ್ ಮಾಡೋದು?
ಆಯ್ತು ಹುಡುಗಿ, ಇದೇ ಸಂತೋಷ ಸಂತರಾಗ ಮಾಮಗಳು ಕಿಚ್ಚಾಗವಂಗ.
ಹೊಡಿ. ಅದಾರ ಹುರುಪ.
ಒಗಟ ಒಗದ್ರೆ ಹೆಂಗಾಗಿರ್ಬೇಕು ಗೊತ್ತೈತೇನ? ಹಸಿ ರೋಡ್ಯಾಗ ಹಸಿ ಗಾಡ್ಯಾಗ ಹಳ್ಳ ಒಗದಂಗಾಗಿರ್ಬೇಕ. ಹೋಗಿಲ್ಲ.
ಹಾ, ಹೊಡಿ ಒಂಬತ್ತು.
ಹೊಡಿ ಬಿಡು ಮಾಮ ಸಡ್ಲ.
ಮಾಡಿದ್ದ ಮರೆತಾಳ, ಹಳ್ಳಿ ಗೋಕಾಕ ಬಂದಾಳ. ಮಾಡಿದ್ದ ಮರೆತಾಳ, ಹಳ್ಳಿ ಕುರುಬರ ದಡ್ಡಿಗೆ ಬಂದಾಳ. ಹೊಟ್ಟಿ ಉರುಸುತ್ತಾಳ, ಬಗಲಾಗ ಕೂಸೊಂದ ತಂದಾಳ. ಹೊಟ್ಟಿ ಉರುಸುತ್ತಾಳ, ಬಗಲಾಗ ಪಾಪುನ ತಂದಾಳ. 1, 2, 3, 4. ಮಾಡಿದ್ದ ಮರ್ತಾಳ, ಹಳ್ಳಿ ಜಾತ್ರೆಗೆ ಬಂದಾಳ. ಮಾಡಿದ್ದ ಮರ್ತಾಳ, ಹಳ್ಳಿ ಗೋಕಾಕ ಬಂದಾಳ. ಉರುಸುತ್ತಾಳ, ಬಗಲಾಗ ಕೂಸೊಂದ ತಂದಾಳ. ಉರುಸುತ್ತಾಳ, ಬಗಲಾಗ ಕೂಸೊಂದ ತಂದಾಳ.
ಹಸ್ಕು ಸಗದ ಬೆಲ್ಲ ಗಲ್ಲಕ ಕೊಟ್ಟಿನಿ ನಾ ಬೆಲ್ಲ, ಹಸ್ಕು ಸಗದ ಬೆಲ್ಲ ಗಲ್ಲಕ ಕೊಟ್ಟಿನಿ ನಾ ಬೆಲ್ಲ. ಆಗಿದಿ ಪಾಗಲ್ಲ ಸಿಡಿವರ್ಗ ಮಸ್ತ ಗಂಟಿ ಬುಲಬುಲ್ಲ, ಆಗಿದಿ ಪಾಗಲ್ಲ ಸಿಡಿವರ್ಗ ಮಸ್ತ ಗಂಟಿ ಬುಲಬುಲ್ಲ. ಮಾಡಿದ್ದ ಮರತಾಳ ಹಳ್ಳಿ ಜಾತ್ರೆಗೆ ಬಂದಾಳ, ಮಾಡಿದ್ದ ಮರತಾಳ ಹಳ್ಳಿ ಜಾತ್ರೆಗೆ ಬಂದಾಳ. ಉಳಿಸಿದಾಳ ಬಗಲಾಗ ಕುಸುಕು ತಂದಾಳ, ಉಳಿಸಿದಾಳ ಬಗಲಾಗ ಕುಸುಕು ತಂದಾಳ.
ಹುಡುಗಿ ನೀನು ನೋಡಿದ್ರ ಹೋಗಕ್ಕಾಗತ್ತು ಮಾಮಾಗೌಡ್ರ. ಈ ಪ್ರವೇಶದಾಗ ಅಟ್ಟ ಟೇಲರ್, ಮುಂದಿನ ಪಿಕ್ಚರ್ ಹೊಡಿಲ್ಲ.
ಏನ?
ಹೋಗೋಣ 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 ಮತ್ತ.
ನಮ್ಮಪ್ಪ ಬರಾಕತ್ತಾನ.
ಯಾವ ಏ ಏನ ಇಲ್ಲ, ನಿಮ್ಮ ಬರೋದ ನನಗೆ ಅಡಿಗೆ ಆಡಿಸಿ ಮಗ.
गोरी तेरी सूरत लागे, गोरी तेरी सूरत लागे।
ಆಚ ಆಚ, ಅವನವನ್ ಬೀದಿನಾಗ ಹುಟ್ಟಿದ್ದ. ಆಚ ಆಚ, ಅವನವನ್ ಬೀದಿನಾಗ ಹುಟ್ಟಿದ್ದ. ಅಷ್ಟು ಅಲ್ಲದ ನಮ್ಮ ಅಡಿಬಟ್ಟಿ ಸಣ್ಣ ನಾಯಿ ಹುಟ್ಟಿದ್ದ. ನೋಡ್ರಿ, ನಮ್ ಕೊಂಡ ಮೌನ ಗಂಡ ಗಪ್ಪ ಮಾಡ್ಕೋದ್ರಿ ಅವನವನ. ಅದ್ರಾಗ ನಮ್ಮ ಊರಾನ ಹೆಣ್ಣಾಯಿ ನೋಡ್ರಿ ಅವನವನ. ನಾನು ನೋಡ್ರಿ ಪುಸ್ತಕನ ಬಂದ್ ಪುಸ್ತಕನಾಗ ದೋತ್ರ ಕಳ್ಸ್ತಾರ ಅವನವನ. ಹಾಚ ಹಾಚ. ಆಹಾ ಹಾ ಹಾ, ಯಾವ ಪಾಯವ ಈ ನಮನಿ ಎಲ್ಲಾರಿಗೂ ಕಾಣುವಂಗ ನಡು ರೋಡಿನ್ಯಾಗ ಹೆಣ್ಣಾಯಿ ಗಂಡ ಗಂಡ್ಸ್ಕೊಲಿಕ್ಕೆ ನಿಂತಾವ ನಿಂತಾವ ಲೋಪ ಯಾವ್ಯಾವ?
ಏಯ್ ಏ ಗಡಿಗೆ ಹಡ್ಸಿ ಮಗನ, ಕಣ್ಣಾಗರ ಕಾಣ್ತೈತೋ ಅಥವಾ ಇಲ್ಲೋ ನಿನಗೆ? ಅಲ್ಲ, ಕಮ್ಮಿಂಗ್ ಆ ರೋಡ್ನ್ಯಾಗ ನಿಂತು ಕಮ್ಮಿಂಗ್ ಸ್ಟಡಿ ಮಾಡೋದು ನಿನಗೆ ಗೊತ್ತಾಕೈತಿಲ್ಲೋ ಹಡ್ಸಿ ಮಗನ?
ಏನ್ ಕಂಬಾಯಿ ಸ್ಟಡಿ ಮಾಡಾಕತ್ತೀಯೋ? ಯಾರಿಲ್ಲದ ನೋಡಿ ಹಾದ್ಯಾಗ ಕಬಡ್ಡಿ ಆಡಾಕತ್ತೀಯೋ? ಒಂದು ಅರ್ಥ ಆಗೋತು ನನಗ. ಅವನವನ್ ಈಗಿನ ಹುಡುಗಿಯಾರನ್ನ ಕಾಲೇಜ್ ಕಾತು ಹಾಸ್ಟೆಲ್ ಕಾತು ಕಳಿಸ್ರ ನಡು ರೋಡಿನ್ಯಾಗ ತೆಕ್ಕಿ ಬರ್ಕೊಂಡ ಹೆಣ್ಣಾಯಿ ಗಣ್ಣಾಯಿ ಕಣ್ಸು ಬರಿತಾ ಇರ್ತಾರೆ ಅವನವನ.
ಏಯ್ ಏಯ್, ಬೆನ್ನ ಹತ್ತಿದ ಬ್ಯಾತಾಳಂಗೆ ಯಾಕೆ ಗಂಟು ಬಿದ್ದು? ಆತಾಗ ಹೋಗ, ಬದಾಮಿ ಪೀಸ್ ಸಿಕ್ಕೈತಿ ಕೈಯಾಗ, ಆಕಿನ ಸುತ್ತಾಗೋ ಮಟ್ಟ ಸುತ್ತ ಮಾಡಿ ಕಳ್ಸನ್. ಹೋಗು ಆತಾಗ ಹೋಗು ಹಡ್ಸಿ ಮಗನ.
5 ನಿಮಿಷನ್ಯಾಗ ಕೆಲಸ ಮುಗಿಸ್ಕೊಂಡ್ ಜಿಗ್ತಾ ಕೊಡು ಮಗನ ಕಣಕತ್ತಾನ್ರಿ ಈ ಮಂಗ್ಯ ಸುಳಿ ಮಗ.
ಅಯ್ಯೋ ಅಯ್ಯೋ.
ಈ ಮಗ ಹೋಗುದನಕ ಏನು ಪ್ರಯೋಜನ ಇಲ್ರಿ ಅವನ. ಈ ಹುಡುಗಿ ಅಪ್ಪನ ಹಿಡ್ಕೊಂಡ ಕಾಲ್ ಕಾಲ್ ಬರ್ಲಿ ಕಾಲ್ ಕಾಲ್ ಬರ್ಲಿ ಬಡಿಬೇಕು ಮಾರ್ಕೆತ್ತು ಗಂಡಿಗೆ ಅಡಿಸಿ ಮಗನ ಹೆಂಗ ಬೇಷ ನೋಡ್ರಿ ಮಗಳ ಗಂಡಿಗೆ ಅಡಿಸಿ ಮಗ ಬದ್ಮಾಸ್ ಅಡಿಸಿ ಮಗ.
ಏ ಬಾಳ ತಾತೀನಿ ಏನ ಹಂಗಾತ್ ಹಿಂಗಾತ ಲಡ್ಡಾತ್ ಹುಟ್ಟಾತ ಬೆನ್ನ ಹತ್ಯಾನು ಯಾರು? ಆ ಮಾವ ಭುಜಂಗ ನೀನಾ? ಏ ನೀನ ನೀ
ಯಾಕೆ ಲೇ ಮಗನ ಧರ್ಮ್ಯ ಮಸ್ತ್ ಫಿಗರ್ ಇರ್ತತಿ ಅಲ್ಲಿ ಬೇ ತಂಗಿ. ನನ್ನ ಮಗಳು ನೋಡ್ಯಾರ ಕಲ್ಕೋಬೇಕು ಲವಣಿ. ಏಮ್ ರೆಡ್ಡಿ ಮಲ್ಲ ಅವನಂಗ ಅಪ್ಪಟ ಅಪ್ರಂಜಿ ಇದ್ದಂಗ ತಂಗಿ ನನ್ನ ಮಗಳ. ನನ್ನ ಮಗಳ ನೋಡ್ಯಾರ ಕಲ್ಕೋಬೇಕು ನೀ.
ಯಪ್ಪ, ನಾನು ನಿನ್ನ ಮಗಳ ಬಸಂತಿ.
ಮಗಳ ಬಸಂತಿ ಅವ್ರು ಏನ್ ಕೊಟ್ರು?
ಸತ್ತವ ನಿಮ್ಮ ಅಪ್ಪ ಸತ್ತ.
ಯಪ್ಪ, ನಿಂಗ ಪೀಡ್ಸ್ ಗಿಡ್ಸ್ ಬಂದತಂತಂದ ಅದಕ್ಕ ಮತ್ತ ಕೈಯಾಗ ಕೆಬ್ನ ಕೊಟ್ಟೆ.
ನಿನ್ನ ಅವನು ಕೊಡ್ತೀವ ಕೈಯ ಛತ್ರಿಗಿನೂ ಕೊಡ್ತೀಯ. ಇನ್ನೊಂದು ತಾಸು ಬಿಟ್ನಂದ್ರ ನನ್ನ ಕೈಯಾಗ 9 ತಿಂಗಳು ಮೊಮ್ಮಗನು ಕೊಡ್ತೀವ ನಿನ್ನ ಅವನ. ನಡಿ ಮನಿ ನಡಿವ ನಿನ್ನ ಅವನ ಮನಿ ನಡಿಯ.
ಏ ಮಾಮ, ತಪ್ಪು ತಿಳ್ಕೊಬೇಡ. ಆಕಿ ನಾನು ಅದಲ್ಲ ಸಾಲ್ಯಾಗ ಇಬ್ಬರು ಒಂದ ಫ್ರೆಂಡ್ಸ್ ಇದ್ದಂಗ ಓ ಮಾಮ.
ಫ್ರೆಂಡ್ಸ್ ಅಂತ ಹೇಳಿ ಫ್ರೀ ಸಿಕ್ಕ್ರ ಸಿಕ್ಸ್ ಹೊಡಿ ಮಗನ ಕನಕತ್ತನ್ರಿ ಮಂಗ್ಯ ಸುಳಿ ಮಗ. ಏ ಮಗನ ಧರ್ಮ್ಯ, ಇನ್ನೊಮ್ಮೆ ನನ್ನ ಮಗಳ ತಂಟೆಗೆ ಬಂದ್ರ ಬ್ಯಾರೆ ನಾಕೈತಿ ನೋಡು ಮಗನ ಸುದ್ದಿ. ನಡಿಯೋ ನಿನ್ನ ಅವನ್ ಮನಿ ನಡಿಯೋ ನಿನ್ನ ಅವನು ಅವನು.
ಹೋಗ್ಲಾ?
ಮಾವ ನಿನ್ನ ಮಗ ಅಂತಲ್ಲಿ ಏನೈತಿ, ಏನೈತಿ ಅಂತದೇನೈತಿ? ಏ ಮಾವ ನಿನ್ನ ಮಗ ಅಂತಲ್ಲಿ ಏನೈತಿ, ಏನೈತಿ ಅಂತದೇನೈತಿ? ಮಾವ ನಿನ್ನ ಮಗ ಅಂತಲ್ಲಿ ಏನೈತಿ, ಏನೈತಿ ಅಂತದೇನೈತಿ? ಆ ಪದಕ ನನಗ ಈಗ ಬೇಕಾಗೈತಿ, ಬೇಕಾಗೈತಿ ಮಾವ ಬೇಕಾಗೈತಿ. ಕೊಡಲಿಲ್ಲ ಅಂದ್ರೆ ನಾ ಬಿಡುದಿಲ್ಲ, ಬಿಡುದಿಲ್ಲ ಮಾವ ಬಿಡುದಿಲ್ಲ, ನಾ ಬಿಡುದಿಲ್ಲ, ನಾವು ಬಿಡುದಿಲ್ಲ, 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 ಬಿಡುದಿಲ್ಲ ಮಾಮ.
ಸಾಕ್ ನಡಿ, ಕಾಲ್ ಗಿಲ್ ತಗೊಂಬಂದ್ ಮಗದಾಗ ಮತ್ತೆ ನನಗ. ಪಪ್ಪ, ಏಯ್!
ಮಗಳ
ಹೋಗೋಣ.
ಬಾರಯ್ಯವ ನಿನ್ನ ಅವನ ಮನಿಗೆ ಹೋಗೋಣ. ರೊಟ್ಟಿ ಮಾಡಿ ಹಾಕಕ್ಕೆ ಬಾಯಾಗ ಹರಿದ ನೀನು ಅವನ.
ಏ ಹುಡುಗ, ಆಯ್ತಾಯ್ತು,
ಹೋಗೋಣ. ಟಾಟಾ.
ಬಾಯ್ ಬಾಯ್.
ಹಿಡ್ಕೊ ನನ್ನ ಬದಲಿ ಗೀತ.
ಮಗನ ಕರಿಮ್ಯಾ,
ಯಪ್ಪ, ಹೋಗೋಣ ಬಾ.
ನನ್ನ ಪೂಟ ನಡೆಯೋ ಮಗನ.
ಆನಂದ್ ಉಳ್ಳಾಗಡ್ಡಿ ಅವರು 100 ರೂಪಾಯಿ ಕೊಟ್ಟಿದ್ದಾರೆ, ಅವರಿಗೆ ತುಂಬಾ ಧನ್ಯವಾದಗಳು.